ಎಲ್ರಿಗೂ ನಮಸ್ಕಾರ ಈಗ ಒಂದು ಐದಾರು ದಿನದ ಹಿಂದೆ ಧರ್ಮಸ್ಥಳದ ಅಕ್ರಮ ಬಡ್ಡಿ ದಂಧೆ ಕುರಿತು ನಾನೇನು ಮಾತಾಡಿದ್ದೆ ಅದು ಸಾಕಷ್ಟು ಜನರಿಗೆ ತಲುಪಿದೆ ಹತ್ತತ್ರ ಒಂದು ಐದು ಮಿಲಿಯನ್ ಅಂದರೆ ಐವತ್ತು ಲಕ್ಷ ಜನ ಅದನ್ನು ನೋಡಿದ್ದಾರೆ ಅದನ್ನು ನೋಡಿದ ಬಳಿಕ ಸಾಕಷ್ಟು ಜನ ಒಳ್ಳೆಯ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಇನ್ನು ಕೆಲವೊಬ್ಬರು ಪ್ರಶ್ನೆಯನ್ನು ಮಾಡಿದ್ದಾರೆ ಅರ್ಥಪೂರ್ಣವಾದಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ ಕೆಲವೊಬ್ಬರು ಟೀಕೆ ಮಾಡಿದ್ದಾರೆ ಇನ್ನೂ ಸಾಕಷ್ಟು ಜನ ಇನ್ನೂ ನಮಗೆ ಹೆಚ್ಚಿನ ವಿವರಣೆ ಕೊಡಿ ನಮಗೇನು ಗೊತ್ತ ಗೊತ್ತಾಗ್ತಾ ಇಲ್ಲ ಇದು ಭಾಳ ಗೊಂದಲ ಆಗ್ತಾಯಿದೆ ಅಂತೇಳಿ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕೆಲವೊಂದಿಷ್ಟು ದಾಖಲೆಗಳನ್ನು ಮುಂದಿಟ್ಟು ವಿವರಣೆ ಕೊಡುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಮೊದಲನೇದಾಗಿ ಅನೇಕರು ಪ್ರಶ್ನೆ ಮಾಡಿದ್ದಾರೆ ಏನಂತ ಹೇಳಿದರೆ ಈ ಸಾಲ ಈಗ ಸಾಲ ತಗೊಂಡ್ವಿ ಮೊದಲು ಭಾಳ ಕಡಿಮೆ ಬಡ್ಡಿ ಅಂತ ಹೇಳಿದರು ಆದರೆ ಈಗ ಸಾಲನ ಮುಗಿನವಲ್ತು ಮೂರು ವರ್ಷ ಆಯಿತು ನಾಲ್ಕು ವರ್ಷ ಆಯಿತು ಸಾಲನ ಮುಗಿಯುವಲ್ತು ಈ ಬಡ್ಡಿ ಕಟ್ಟಿ ಕಟ್ಟಿ ನಮಗೆ ಸಾಕಾಗೈತಿ ಸರ್ ಏನಿದು ಸ್ವಲ್ಪ ವಿವರಣೆ ಕೊಡಿ ಅಂತ ಹೇಳಿದ್ದಾರೆ ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು ಈ ಧರ್ಮಸ್ಥಳದ ಬಡ್ಡಿ ಅಂತ ಹೇಳಿದ್ರೆ ವ್ಯವಹಾರ ಅಂತ ಹೇಳಿದ್ರೆ ನೀವು ಮೊದಲು ನನಗೆ ನೀರಡಿಕೆ ಆಗೈತಿ ಅಂತ ಹೇಳ್ತೀರಿ ಅವಾಗ ಮನೆ ಬಾಗಿಲಿಗೆ ಬಂದು ಒಂದು ಗ್ಲಾಸ್ ನೀರು ಕೊಡ್ತಾರೆ ಅವ್ರು ನಿಮ್ಮ ಕುಡಿಯಕ್ಕೆ ಒಂದು ಗ್ಲಾಸು ಎರಡು ಗ್ಲಾಸು ಕುಡಿಯಕ್ಕೆ ನೀರು ಕೊಡ್ತಾರೆ ಅವಾಗ ನೀವು ಆಯ್ ಭಾಳ ಪುಣ್ಯ ಬಂತಪ್ಪ ಭಾಳ ಪುಣ್ಯ ಕಟ್ಕೊಂಡು ಅಂತ ಹೇಳ್ತೀರಿ ಅದಕ್ಕೆ ಅವ್ರ ಪುಣ್ಯ ಏನಲ್ಲ ಅಂಥೇಳಿ ನಿಮ್ಮ ಮನೆ ಮುಂದೆ ಒಂದು ದೊಡ್ಡ ಕೊಡಪನ ತಂದಿಡ್ತಾರೆ ಅಥವಾ ಒಂದು ಬಿಂದಿಗೆ ಒಂದು ಮಡಿಕೆ ತಂದಿಡ್ತಾರೆ ಆಯ್ತು ನೀನು ಒಂದು ಗ್ಲಾಸ್ ನೀರು ಕುಡಿದಿಯಲ್ಲ ಪ್ರತಿ ವಾರ ಒಂದೊಂದು ಗ್ಲಾಸ್ ಒಂದೊಂದು ಎರಡು ಎರಡು ಒಂದು ಗ್ಲಾಸು ಎರಡು ಗ್ಲಾಸು ನೀರು ಹಾಕಿ ಈ ಕೊಡಪಾನ ತುಂಬಿಸು ಮಡಿಕೆ ತುಂಬಿಸು ಅಂತ ಹೇಳ್ತಾರವ್ರು ನೀವೇನು ಮಾಡ್ತೀರಿ ಹೌದು ಬಿಡು ಮತ್ತೆ ನೀರಡಿಕೆ ಆದಾಗ ಬಾಯಾರಿಕೆ ಆದಾಗ ಕುಡಿಯೋಕೆ ನೀರು ಕೊಟ್ಟಾರಂಥೇಳಿ ಪ್ರತಿ ವಾರ ನೀರು ಹಾಕ್ತಾ ಹೋಗ್ತೀರಿ ನೀವು ಅದಕ್ಕೆ ಒಂದೊಂದು ಗ್ಲಾಸು ಎರಡೆರಡು ಗ್ಲಾಸು ನೋಡ್ತೀರಿ ಅದರಲ್ಲಿ ತುಂಬ್ತಾ ಇಲ್ಲ ಅಂಥೇಳಿ ತುಂಬುದನ್ನ ಇಲ್ಲ ಅದು ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಐದು ವರ್ಷ ತುಂಬುದನ್ನ ಇಲ್ಲ ಯಾಕಂತ ಹೇಳಿದ್ರೆ ಕೆಳಗಡೆ ತೂತು ಮಾಡಿರ್ತಾರೆ ಅದಕ್ಕೆ ಒಂದು ಹೋಲ್ ಮಾಡಿರ್ತಾರೆ ಆ ಶು ಆ ಶುಲ್ಕ ಈ ಶುಲ್ಕ ಅದರದ್ದು ಬಡ್ಡಿ ಇದ್ರದ್ದು ಬಡ್ಡಿ ಹಾಂ ಸೇವಾ ಶುಲ್ಕ ಇನ್ನು ಒಂದೊಂದಾಗಿ ಆ ಬಳಿಕ ಅದು ಇನ್ಶೂರೆನ್ಸ್ ಕಟ್ ಮಾಡ್ಕೊಳ್ತೀವಿ ಅದನ್ನು ಕಟ್ ಮಾಡ್ಕೊಳ್ತೀವಿ ಅಂತೇಳಿ ಹೀಗಾಗಿ ವಾರ ವಾರ ನೀವು ಹಾಕಿದ್ರೆ ಅದು ಗಡಿಗೆ ಮಡಿಕೆ ತುಂಬುದೂ ಇಲ್ಲ ನಿಮ್ಮ ಸಾಲ ತೀರೋದನ್ನೂ ಇಲ್ಲ ಈ ವ್ಯವಸ್ಥೆಯೊಳಗೆ ಈ ಬಡ್ಡಿ ದಂಧೆ ನಡೀತಾ ಇದೆ ಇದು ಒಂದೇದ್ದು ಆನಂತರ ಇನ್ಕ್ಯೊಬ್ಲೊಬ್ಬರು ನನಗೆ ಬೈದು ಕೇಳಿದ್ದಾರೆ ಬರೀ ಹದಿನಾಲ್ಕು ಪರ್ಸೆಂಟ್ ತೊಗೊಳ್ತಾರೆ ಅವರು ನಾವು ಸಂಘದಿಂದರ ನೀವು ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ ಅಂತ ಹೆಂಗೆ ಹೇಳಿದ್ದೀನಿ ನೀನು ಅಂತ ಕೇಳ್ತಾರೆ ಅದಕ್ಕೆ ಅವ್ರಿಗೆ ತೋರಿಸ್ತಾ ಇದ್ದೀನಿ ಇದು ನೋಡಿರಿ ಇದು ದಾಖಲೆ ಅವರೇ ಕೊಟ್ಟಿದ್ದು ನನ್ನ ಫೇಸ್ಬುಕ್ಕು ಮತ್ತು ಎಲ್ಲ ಇದ್ರೊಳಗೂ ಕೂಡ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಇದ್ರೊಳಗೆ ಹೇಳ್ತಾರೆ ಅವರು ಸಾಲ ಮಂಜೂರ ಪ ಸಾಲ ಮಂಜೂರಾತಿ ಪತ್ರ ಗಿರೀಶ್ ಮಠಣ್ಣವ್ರು ಕೊಟ್ಟಿದ್ದ ಪತ್ರ ಅಲ್ಲ ಇದು ಸಾಲ ಮಂಜೂರಾತಿ ಪತ್ರ ಅವರ ಸಂಘದಿಂದಲೇ ಕೊಟ್ಟಂತಹ ಪತ್ರದೊಳಗೆ ಹದಿನೆಂಟು ಪರ್ಸೆಂಟ್ ಶೇಕಡ ಬಡ್ಡಿ ದರ ಹದಿನೆಂಟು ಪರ್ಸೆಂಟ್ ದರದಲ್ಲಿ ಈ ಸಾಲಕ್ಕೆ ಅಂದರೆ ಅವ್ರಿಗೆ ಕೊಟ್ಟಿದ್ದೆಷ್ಟು ಒಂದು ಲಕ್ಷ ಸಾಲ ಮಂಜೂರಾತಿಗೆ ಅವರೇ ಬರೆದಿದ್ದು ನಲ್ವತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ಪ್ಲಸ್ ಸಾವಿರ ರೂಪಾಯಿ ಅಂದ್ರೆ ಐವತ್ತು ಸಾವಿರಕ್ಕಿ ಐವತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಆಯಿತು ಒಂದು ಲಕ್ಷಕ್ಕೆ ಒಂದು ಲಕ್ಷ ರೂಪಾಯಿಗೆ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಎಷ್ಟು ಆಯಿತು ಬಡ್ಡಿ ಲೆಕ್ಕ ಹಾಕಿ ಕ್ಯಾಲ್ಕುಲೇಟರ್ ಒಂದು ನಾಲ್ಕನೇತ ಐದನೇತ ಹುಡುಗರಿಗೆ ಹೇಳ್ರಿ ಅವ್ರು ನಿಮ್ಗೆ ಮಾಡ್ಕೊಡ್ತಾರ ನಾಲ್ಕನೇತ ಐದನೇ ಐದನೇತ ಕಲಿತಾರಲ್ಲ ಕನ್ನಡ ಸಾಲಿ ಹುಡುಗರಿಗೆ ಹೇಳ್ರಿ ಗಣಿತ ಕಲಿತಿರ್ತಾರಲ್ಲ ಅವ್ರಿಗೆ ಹೇಳ್ರಿ ದೊಡ್ಡ ದೊಡ್ಡ ನಿಮ್ಗೆ ಆರ್ಥಿಕ ತಜ್ಞರು ಬೇಡ ಒಂದು ಲಕ್ಷಕ್ಕ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ ಬಡ್ಡಿ ಆಯ್ತು ಇದು ಗೋಲ್ಮಾಲ್ ನಂಬರ್ ಒನ್ ಗೋಲ್ಮಾಲ್ ನಂಬರ್ ಟು ಇನ್ನೊಂದು ಅದ ಇದೇ ರೀತಿ ಇನ್ನೊಂದು ಸಾಲ ಮಂಜೂರಾತಿ ಪತ್ರ ಕೊಡ್ತಾರೆ ಅವ್ರಿಗೆ ಎಂಬತ್ತು ಸಾವಿರ ಸಾಲಕ್ಕ ಮೂವತ್ತೊಂದು ಸಾವಿರ ರೂಪಾಯಿನ ಸೇವಾ ಶುಲ್ಕ ಅಂತ ಹಾಕ್ತಾರೆ ಸೇವಾ ಶುಲ್ಕ ಎಷ್ಟಾಗ್ತದೆ ಮೂವತ್ತೊಂಬತ್ತು ಪಾಯಿಂಟ್ ಐದು ಐದು ಪರ್ಸೆಂಟ್ ಆಗ್ತದೆ ಹತ್ತರ ನಲ್ವತ್ತು ಪರ್ಸೆಂಟು ಅವರೇ ಮಂಜೂರಾತಿ ಮಾಡಿದಂತ ಪತ್ರದೊಳಗೆ ಇದು ಇದೆ ಹೇಳ್ತಾರ ಹದಿನೆಂಟು ಪರ್ಸೆಂಟು ಲೆಕ್ಕ ಆಗೋದು ಐವತ್ತು ಪರ್ಸೆಂಟು ಇದು ಗೋಲ್ ಇನ್ನೊಂದು ಹೇಳ್ತಾರೆ ಇವರು ಏನು ನಮ್ದು ಏನು ಲಾಭ ರಹಿತ ಟ್ರಸ್ಟ್ ಇದು ನಮ್ದು ಟ್ರಸ್ಟ್ ನಾವು ಲಾಭ ಇಲ್ದನೆ ಕೊಡ್ತೀವಿ ದಾನ ಮಾಡ್ತೀವಿ ಅಂತ ಹೇಳ್ತಾರೆ ಕರ್ನಾಟಕ ಬ್ಯಾಂಕ್ ಒಳಗೆ ಇವತ್ತು ಚೆಕ್ ಮಾಡಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಐತೆ ಬ್ಯಾಂಕ್ ಆಫ್ ಬರೋಡ ಹನ್ನೊಂದು ಪಾಯಿಂಟ್ ನಲ್ವತ್ತು ಪರ್ಸೆಂಟು ಎಸ್ ಬಿ ಐ ಹತ್ತಿರ ಹನ್ನೊಂದು ಪರ್ಸೆಂಟ್ ಐತೆ ಈ ಬ್ಯಾಂಕ್ಗಳೇ ಲಾಭ ಮಾಡುವಂತ ಸಂಸ್ಥೆಗಳೇ ಬರೀ ಎಂಟರಿಂದ ಹತ್ತು ಹನ್ನೊಂದು ಪರ್ಸೆಂಟ್ ಕೊಡಬೇಕಾದ್ರೆ ನೀವು ಲಾಭ ರಹಿತಾ ಅಂತ ಹೇಳೋರು ಬರವಣಿಗೆ ಹದಿನೆಂಟು ಪರ್ಸೆಂಟ್ ಕೊಡ್ತಾ ಇದ್ದೀರಲ್ಲ ಲಾಭ ಇಲ್ಲದೆ ಮಾಡೋರು ಹದಿನೆಂಟು ಪರ್ಸೆಂಟ್ ನೀವು ಕೊಡ್ತಾ ಇದ್ದೀರಿ ಅಂತ ಹೇಳೋರು ಲಾಭ ಮಾಡ್ಕೊಳ್ಳೋರು ಬರೀ ಎಂಟೂವರೆ ಪರ್ಸೆಂಟ್ ಕೊಡ್ತಾ ಇದ್ದಾರಲ್ರಿ ಕರ್ನಾಟಕ ಬ್ಯಾಂಕ್ನವರು ಯಾರಿಗೆ ಮೂರ್ಖರನ್ನಾಗಿ ಮಾಡ್ತಾ ಇದ್ರಿ ನೀವು ಸಂಘದವರು ಈ ಸಂಘದ ಮುಖ್ಯಸ್ಥರು ಕೇಳ್ತಾ ಇದೀನಿ ನಾನು ಸಂಘದ ಸದಸ್ಯರಿಗೆಲ್ಲ ಸಂಘದ ಮುಖ್ಯಸ್ಥರಿಗೆ ಸಾಲ ಮಂಜೂರಾ ಪ್ರಾತಿ ಪತ್ರಕ್ಕೆ ಸೈನ್ ಅವರದೇ ಇರೋದು ಮುಖ್ಯಸ್ಥರದ್ದು ಇನ್ನೊಂದು ಈ ನಾನು ಹೇಳಿದ್ನಲ್ಲ ಮೆಡಿಕಲ್ ಶಾಪ್ ಇಟ್ಕೊಂಡು ನೀವು ವೈನ್ ಶಾಪ್ ನಡ್ಸಕತ್ತೀರಿ ಅಂತ ಹೇಳಿ ಅದ್ರ ಬಗ್ಗೆನು ಕೂಡ ವಿವರಣೆ ಕೊಡಬೇಕು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದ್ರೆ ಅದರದ್ದು ಯಾವ ರೀತಿ ನಿಯಮ ಮಾಡಬೇಕು ಅಂತ ಹೇಳಿ ಇದೆ ಸ್ತ್ರೀ ಶಕ್ತಿ ಸಂಘಗಳು ಸ್ವಸ ಸ್ತ್ರೀ ಶಕ್ತಿ ಸ್ವಹಾಯ ಸ್ವಸಹಾಯ ಸಂಘಗಳು ಸ್ವಸಾಯ ಸಂಘ ಅಂದ್ರೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅದರದ್ದು ನಿಯಮಗಳು ಏನೇನಿದೆ ಯಾವ ರೀತಿ ನಿಯಮಗಳನ್ನು ಮಾಡಬೇಕು ಅಂತೇಳಿ ಅದರಲ್ಲಿ ಬರೀ ಒಂದು ಎರಡು ಪಾಯಿಂಟ್ ಅನ್ನು ಹೇಳ್ತೇನೆ ನೀವು ಕೂಡ ಗೂಗಲ್ ಸರ್ಚ್ ಮಾಡಿದರೆ ಇದ್ರಲ್ಲಿ ಗೊತ್ತಾಗ್ತದೆ ಮಾರ್ಗ ಸೂತ್ರಗಳು ಮಾರ್ಗದರ್ಶಿ ಸೂತ್ರಗಳು ಸ್ವಸಹಾಯ ಸಂಘವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಅದಕ್ಕೊಂದಿಷ್ಟು ಮಾರ್ಗದರ್ಶಿ ಇದೆ ಸರ್ಕಾರದಿಂದನೇ ರೂಪಿಸಿದಂಥದ್ದು ಅದರಲ್ಲಿ ಅವ್ರು ಹೇಳ್ತಾರೆ ಒಂದು ಮನೆಯಿಂದ ಒಬ್ಬರು ಅಥವಾ ಇಬ್ಬರು ಸಾಕು ಸಾಲ ಸಿಗುವ ಆಸೆಗಾಗಿ ಒತ್ತಾಯಕ್ಕಾಗಿ ದಾಕ್ಷಿಣ್ಯಕ್ಕಾಗಿ ಯಾರನ್ನು ಸೇರಿಸಬಾರದು ಇವರೇನು ಮಾಡ್ತಾ ಇದ್ದಾರೆ ಒಂದು ಮನೆಯೊಳಗ ನಾಲ್ಕು ಜನ ಐದು ಜನ ಇದ್ರೆ ಎಲ್ಲರೂ ಸಾಲ ತಗೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಇನ್ನೊಂದು ಪ್ರಮುಖವಾಗಿ ಹೇಳ್ತಾರೆ ಸಂಘದ ಸದಸ್ಯರು ಯಾವಾಗ ಸೇರಬೇಕು ಅಂತ ಹೇಳಿ ವಾರಕ್ಕೊಮ್ಮೆ ಎರಡು ಎರಡು ವಾರಕ್ಕೊಮ್ಮೆ ಅಂದ್ರೆ ಅವ್ರಿಗೆ ಬಿಟ್ಟಿದ್ದದು ಯಾಕಂದ್ರೆ ಸಂಘ ಆ ಊರಿನ ಸಂಘದ ತೀರ್ಮಾನಕ್ಕೆ ಬಿಟ್ಟಿದ್ದು ಸೇರೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಸಾಲ ವಸೂಲಿ ಮಾಡೋದ್ರ ಬಗ್ಗೆ ಇಲ್ಲಿ ಎಲ್ಲೂ ಕೂಡ ಪ್ರಸ್ತಾಪ ಇಲ್ಲ ದಯವಿಟ್ಟು ಇದನ್ನ ಓದ್ರಿ ತಿಳ್ಕೊಳ್ಳಿ ವಾರಕ್ಕೊಮ್ಮೆ ನಾವು ಕಲೆಕ್ಟ್ ಮಾಡಬೇಕು ಈ ಬಡ್ಡಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಯಾವ ಸೆಲ್ಫ್ ಹೆಲ್ಪ್ ಗ್ರೂಪ್ ನಲ್ಲಿ ಅದರ ನಿಯಮಾವಳಿಗಳಲ್ಲಿ ಖಂಡಿತ ಇಲ್ಲ ಇನ್ನೊಂದು ಬಹಳ ಪ್ರಮುಖವಾಗಿದ್ದು ಇವ್ರು ಹೇಳ್ತಾರೆ ನಾವು ಲೋನ್ ಕೊಡೋದು ಮೊನ್ನೆ ಹೇಳಿದ್ರಲ್ಲ ಕೊಡಿ ಹಿಡ್ಕೊಂಡು ನಾವು ಬ್ಯಾಂಕ್ ನಿಂತರ ಸಾಲ ಕೊಟ್ಟುದು ನಾವು ಕೊಡಿಸೋದಲ್ಲ ಹಿಂಗಾಗಿ ಸಾಲ ಮನ್ನಾಕ್ ಮಾಡೋಕ್ಕಾಗೋದಿಲ್ಲ ಆಗುದಿಲ್ಲ ಬ್ಯಾಂಕ್ ನಿಂತರ ಅಂತ ಹೇಳಿದ್ರೆ ಅವ್ರು ಅವರೇ ಹೇಳಿದಾರೆ ಅವ್ರ ವೆಬ್ಸೈಟ್ ಅಲ್ಲಿ ನಾವು ಬಿಸಿ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಟ್ರಸ್ಟ್ ಇಂಥ ಬಿ ಸಿ ಕರೆಸ್ಪಾಂಡೆನ್ಸ್ ಇಂಥ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಕೂಡ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿರಿ ಇದರ ದಾಖಲೆ ಇದೆ ಸಿ ಪಾಲಿಸಿ ಅಂದ್ರೆ ಏನು ಅಂತ ಹೇಳಿ ಇದ್ರೊಳಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಸಿ ಅಂತ ಹೇಳಿದ್ರೆ ಬರೀ ಇವ್ರು ಬರೀ ಬಡ್ಡಿ ದುಡ್ಡು ಬಡ್ಡಿ ಅಂತ ಅಷ್ಟೇ ಅಲ್ಲ ಬೇರೆ ಬೇರೆ ಸೇವೆಗಳನ್ನು ಕೊಡಬೇಕು ಅವ್ರಿಗೆ ಟಿ ಎಂ ಹ್ಯಾಂಗ್ ಮಾಡ್ಕೊಡ್ಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋಬೇಕು ಪಾಸ್ಬುಕ್ ಕೊಡಿಸಬೇಕು ಇವ್ರು ಇದುವರೆಗೂ ಯಾರಿಗೂ ಪಾಸ್ಬುಕ್ ಕೊಡಿಸಿಲ್ಲ ಈಗ ಸ್ಟಾರ್ಟ್ ಮಾಡಿದ್ದಾರೆ ಒಂದ್ ತಿಂಗಳ ಎರಡು ತಿಂಗಳಿಂದ ಕರಾವಳಿ ಮಲ್ನಾಡು ಭಾಗದೊಳಗೆ ದೊಡ್ಡ ಮಟ್ಟದ ಹೋರಾಟ ಆದ ಮೇಲೆ ಈಗ ಸ್ಟಾರ್ಟ್ ಮಾಡಿದ್ದಾರೆ ಇವ್ರು ಹೇಳಬಹುದು ಈಗ ತಂದು ತೋರಿಸಬಹುದು ನೋಡ್ರಿ ಬ್ಯಾಂಕ್ ಕೊಡ್ತಾ ಇದೀವಿ ಅಂತ ಹೇಳಿ ಕಳೆದ ಇಪ್ಪತ್ತು ವರ್ಷದಿಂದ ಯಾರಿಗೂ ಬ್ಯಾಂಕ್ ಪಾಸ್ಬುಕ್ ಕೊಟ್ಟಿಲ್ಲ ಈಗ ಹೋರಾಟ ಜಾಸ್ತಿ ಆದ ನಂತರ ಆ ಒಂದು ಡ್ರಾಮಾ ಮಾಡ್ತಾ ಇದು ಬ್ಯಾಂಕ್ ಪಾಸ್ಬುಕ್ ಅಂತೇಳಿ ಆ ಬಿ ಸಿ ನಿಯಮದೊಳಗೆ ಅತ್ಯಂತ ಪ್ರಮುಖವಾಗಿ ಏನನ್ನೋದು ನಿಮ್ಗೆ ಹೇಳ್ತಾ ಇದ್ದೀನಿ ಅದರಲ್ಲಿ ಹೇಳ್ತಾರ ಅವರು ಬ್ಯಾಂಕ್ ಅಪ್ರೂವ್ಡ್ ಲಿಮಿಟ್ ರಿಕವರಿ ಅಂತ ಹೇಳ್ತಾರ ಅವರು ನೀವು ರಿಕವರಿ ಮಾಡೋದಾದ್ರೆ ಬ್ಯಾಂಕ್ ಅಪ್ರೂವ್ಡ್ ಲಿಮಿಟ್ ಅಂದ್ರೆ ಬ್ಯಾಂಕ್ ಏನು ಬಡ್ಡಿ ದರ ಹೇಳಿದೆ ಆ ದರದಲ್ಲಿನೇ ರಿಕವರಿ ಮಾಡಬೇಕು ಮತ್ತು ಅದನ್ನ ಬ್ಯಾಂಕ್ನವರು ಅಪ್ರೂವಲ್ ಮಾಡಬೇಕು ಅದನ್ನ ಇವರೇ ಹೋಗಿ ಕೇಳುವುದಲ್ಲ ಅದ್ರ ಬಗ್ಗೆ ಆರ್ ಬಿ ಐ ಬಹಳ ಸ್ಪಷ್ಟವಾಗಿ ನಿರ್ದೇಶನ ಹೇಳಿದೆ ಅದನ್ನು ಕೂಡ ನಿಮ್ಗೆ ಓದ್ ಹೇಳ್ತೇನೆ ಬ್ಯಾಂಕ್ ಅಪ್ರೂವ್ಡ್ ಇದೆ ಏನಂತಿದೆ ಹೇಳಿದ್ನಲ್ಲ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಕರ್ನಾಟಕ ಬ್ಯಾಂಕು ಎಸ್ ಬಿ ಐ ಬ್ಯಾಂಕು ಒಂದು ಹತ್ತರಿಂದ ಒಂಬತ್ತರಿಂದ ಹನ್ನೊಂದು ಪರ್ಸೆಂಟ್ ಒಳಗಡೆ ಬೇರೆ ಬೇರೆ ರೀತಿ ಐತೆ ಆ ಬ್ಯಾಂಕ್ ಆಫ್ ಬರೋಡಕ್ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಐತೆ ಅದಕ್ಕೆ ಬಿಟ್ಟು ಜಾಸ್ತಿ ಕೇಳುವಂಗನೇ ಇಲ್ಲಿ ಇವರು ಬಿ ಸಿ ನಿಯಮ ಇವ್ರೇನ್ ಬಿ ಸಿ ಬಿಸಿ ಅಂತ ಹೇಳ್ತಾರಲ್ಲ ಬಿ ಸಿ ನಿಯಮದಲ್ಲಿನೇ ಇದೆ ಇದನ್ನ ಅರ್ಥ ಮಾಡ್ಕೋಬೇಕು ಈಗ ಇನ್ನು ಕೆಲವೊಬ್ಬರು ಕೇಳಿದಾರೆ ಏ ಇದು ಆರ್ ಬಿ ಐ ರೂಲ್ಸ್ ಗೊತ್ತೇನೋ ನಿನಗಂತೇಳಿ ಆರ್ ಬಿ ಐ ಪೂರ್ತಿಯಾಗಿ ಓದಿದ್ದೀನಿ ನಾನು ಆರ್ ಬಿ ಐ ರೂಲ್ಸ್ ಏನಿದೆ ಪ್ರತಿಯೊಂದನ್ನು ಕೂಡ ಓದೇ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಆರ್ ಬಿ ಐ ಗೈಡ್ ಲೈನ್ಸ್ ಫಾರ್ ಲೋನ್ ರಿಕವರಿ ಅಂತ ದಯವಿಟ್ಟು ಯಾರಾದರೂ ಗೂಗಲಲ್ಲಿ ಸರ್ಚ್ ಮಾಡಿರಿ ಇದಕ್ಕೆ ಬಹಳ ಬುದ್ಧಿವಂತಿಕೆ ಏನು ಬೇಕಾಗಿಲ್ಲ ಯಾರು ಕಲ್ತವ್ರಿದ್ದೀರಿ ಯಾರಿಗೆ ಮೊಬೈಲಲ್ಲಿ ಕೂತ್ಕೊಂಡು ಗೂಗಲ್ ಕ್ರೋಮ್ ಇದೆ ಅಲ್ಲಿ ಗೂಗಲ್ ಕ್ರೋಮಲ್ಲಿ ಬ್ಯಾಂಕ್ ರಿಕವರಿ ಗೈಡ್ ಲೈನ್ಸ್ ಬೈ ಆರ್ ಬಿ ಐ ಅಂತ ಹಾಕಿ ಅಲ್ಲಿ ಬರ್ತದೆ ಅದ್ರಲ್ಲಿ ಹೇಳ್ತಾರೆ ಅವರು ಆರ್ ಬಿ ಐನೇ ಇದೆ ನಾನು ಪ್ರಿಂಟ್ಔಟ್ ತಗೊಂಡಿದ್ದೀನಿ ಸಾಫ್ಟ್ ಕಾಪಿ ನಿಮಗೆ ಇದರಲ್ಲಿ ಗೂಗಲ್ ಸರ್ಚ್ ಅಲ್ಲಿ ಸಿಗ್ತದೆ ಇದನ್ನು ಓದಿ ಹೇಳ್ತಾ ಇದ್ದೀನಿ ನಿಮಗೆ ಕನ್ನಡದೊಳಗೆ ಇಂಗ್ಲೀಷ್ ಒಳಗಿದೆ ಕನ್ನಡದೊಳಗೆ ನಿಮಗೆ ಟ್ರಾನ್ಸ್ಲೇಟ್ ಮಾಡಿ ವಿವರಣೆ ಕೊಡ್ತಾ ಇದ್ದೀನಿ ಅದರಲ್ಲಿ ಹೇಳ್ತಾರೆ ಅವರು ಬಾರೋವರ್ಸ್ ಮಸ್ ಬಿ ಟೋಲ್ಡ್ ಅಬೌಟ್ ದ ರಿಕವರಿ ಏಜೆನ್ಸಿ ಡೀಟೇಲ್ಸ್ ಬಿಫೋರ್ ದ ಏಜೆಂಟ್ ಅಪ್ರೋಚ್ ಅಂದ್ರೆ ಆ ರಿಕವರಿ ಮಾಡಕ್ಕೆ ಏನ್ ಬರ್ತಾರಲ್ಲ ನಿಮ್ಮ ಮನೆ ಬಾಗಿಲಿಗೆ ಅವರು ಹೇಳಬೇಕು ನೀವು ನಾವು ಯಾವ ಬ್ಯಾಂಕ್ ನಿತ್ರ ಬಂದಿದೀವಿ ಅನ್ನೋದನ್ನ ಬ್ಯಾಂಕು ಅವರಿಗೆ ಒಂದು ಅಥೆಂಟಿಕ್ ಐಡೆಂಟಿಟಿ ಕಾರ್ಡ್ ಕೊಡ್ತಾರೆ ಅವರಿಗೆ ಬ್ಯಾಂಕ್ ನಿಂತರ ಅಥರೈಸೇಷನ್ ಲೆಟರ್ ಕೊಡ್ತಾರೆ ನಿಮಗೆ ತೋರಿಸ್ಬೇಕು ಮೊದಲು ನೋಡಿ ಈ ಬ್ಯಾಂಕ್ ಬಂದಿದ್ದೀವಿ ಅಂತ ಹೇಳಬೇಕು ಇವರು ಹೇಳೋದನ್ನೇ ಇಲ್ಲ ಆನಂತರ ಬ್ಯಾಂಕ್ ಲೆಟರ್ ಅಂಡ್ ಅ ಬ್ಯಾಂಕ್ಸ್ ನೋಟಿಸ್ ಮೀಟಿಂಗ್ ವಿತ್ ದ ಬಾರೋವರ್ಸ್ ಬ್ಯಾಂಕ್ ನೋಟಿಸ್ ಅನ್ನ ಅವರು ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲಿವರೆಗೆ ನೀವು ಎಷ್ಟು ಕಟ್ಟಿದ್ದೀರಿ ಎಷ್ಟು ಬಡ್ಡಿದರ ಇನ್ನು ಎಷ್ಟು ಕಟ್ಟಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ತೋರಿಸಬೇಕು ಇವ್ರು ಯಾವತ್ತಿಗೂ ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸೋದಿಲ್ಲ ಆ ಇದ್ರೊಳಗೆ ನೋಟ್ಬುಕ್ ಒಳಗ ಆ ಎಣ್ಣೆ ಚೀಟಿ ಬರ್ಕೊಂಡಂಗೆ ಬರ್ದಿರ್ತಾರಲ್ಲ ಉದ್ರಿ ಬುಕ್ ಅದು ಅದು ಕಿರಾಣಿ ಬುಕ್ ಒಳಗಾದರೂ ಇನ್ನು ಚಂದ ಬರ್ದಿರ್ತಾರೆ ಅವರು ಕಿರಾಣಿ ಅಂಗಡಿ ಅವರು ಬಹಳ ಚಂದ ನೀಟಾಗಿ ಬರ್ದಿರ್ತಾರೆ ಇವರು ಒಂದು ಉದ್ರಿ ಚೀಟಿ ಬರ್ದಂಗೆ ಎಣ್ಣೆ ಚೀಟಿ ಬರೆದಂಗೆ ಬಂದ್ ತೋರಿಸ್ತಾರೆ ಇಷ್ಟು ಇಷ್ಟು ಅಂತ ಹೇಳಿ ಆ ಹಂಗ್ ಮಾಡುವಂಗಿಲ್ಲ ಆರ್ ಬಿ ಐ ಹೇಳ್ತೈತೆ ಆನಂತರ ಫೇರ್ ಪ್ರಾಕ್ಟೀಸಸ್ ಏಜೆಂಟ್ಸ್ ಮಸ್ಟ್ ಫಾಲೋ ಫೇರ್ ಪ್ರಾಕ್ಟೀಸಸ್ ಫೇರ್ ಪ್ರಾಕ್ಟೀಸ್ ಅಂತ ಹೇಳಿದ್ರೆ ಇವರು ಕೆಟ್ಟ ಕೆಟ್ಟದಾಗಿ ಬೈಯುವಂಗಿಲ್ಲ ಅಂದ್ರೆ ಬಹಳ ಸಜ್ಜನಿಕೆಯಿಂದ ವರ್ತನೆ ಮಾಡಬೇಕಾಗುತ್ತೆ ಸಾಲ ತಗೊಂಡವ್ರ ಕಡೆಯಿಂದ ಅದ್ರಲ್ಲಿ ಹೇಳ್ತಾರೆ ಇವರು ಅಬ್ಯೂಸಿವ್ ಲ್ಯಾಂಗ್ವೇಜ್ ಕೆಟ್ಟ ಬೈಗಳನ್ನ ಉಪಯೋಗ ಮಾಡುವಂಗಿಲ್ಲ ಇಂಟಿಮಿಡೇಷನ್ ಬೆದರಿಕೆ ಹಾಕೋಂಗಿಲ್ಲ ನೀನ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಹಂಗ್ ಮಾಡ್ತೀನಿ ಹಿಂಗೆ ಮಾಡ್ತೇನೆ ಅಂತ ಹೇಳಿ ಹರಾಸ್ಮೆಂಟ್ ಮಾಡುವಂಗಿಲ್ಲ ಹಗ್ಲೆಲ್ಲ ಫೋನ್ ಮಾಡಿ ಮನೆ ಕಡೆ ಬಂದು ಕಾಟ ಕೊಡೋದು ಅದನ್ನು ಮಾಡುವಂಗಿಲ್ಲ ಫಿಸಿಕಲ್ ಹಾರ್ಮ್ ಹೊಡೆದು ಬಡಿದು ಮಾಡಂಗಿಲ್ಲ ನೂರಾರು ಜನರಿಗೆ ಹೊಡೆದಿದ್ದಾರೆ ಇವರು ಸಾವಿರಾರು ಲಕ್ಷಾಂತರ ಜನಕ್ಕೆ ಹೊಡ್ಯಾಕ್ ಹೋಗಿದ್ದಾರೆ ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಇವರು ಧರ್ಮಸ್ಥಳ ಸಂಘದವರು ಒಂದು ಸಾವಿರ ಆಡಿಯೋ ವಿಡಿಯೋ ಇದೆ ನಿಮ್ಗೆ ಕಳಿಸ್ತೀನಿ ನಾನು ಕೇಳಿ ಅದನ್ನ ಏಜೆಂಟ್ಸ್ ಆಲ್ಸೋ ಕೆನಾಟ್ ಸೆಂಡ್ ಇನ್ ಅಪ್ರಾಪ್ರಿಯೇಟ್ ಮೆಸೇಜಸ್ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಮೊಬೈಲ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕುವಂಗಿಲ್ಲ ಆನಂತರ ಸಮಯ ಬೆಳಿಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆವರೆಗೆ ಮಾತ್ರ ಅವರು ಕಲೆಕ್ಟ್ ಮಾಡಬೇಕು ಇವರು ಬೆಳಿಗ್ಗೆ ಐದು ಗಂಟೆಕ್ಕೇನೆ ಹೋದಂತ ಸಾವಿರಾರು ಉದಾಹರಣೆ ಇದೆ ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಹೋಗ್ತಾರೆ ತೆಗೆಯಕ್ಕೆ ಮನೆ ಮುಂದೆ ಆನಂತರ ಮೇಂಟೈನಿಂಗ್ ಕಾನ್ಫಿಡೆನ್ಷಿಯಲಿಟಿ ಎಲ್ಲಾರ ಎಲ್ಲರ ಮುಂದೆ ಹೋಗಿ ನೀನು ಸಾಲಕ್ಕೂ ದುಡ್ಡು ಬಡ್ಡಿ ಕಟ್ಟು ಬಡ್ಡಿ ಕಟ್ಟು ಅನ್ನುವಂಗಿಲ್ಲ ಅದು ಕಾನೂನು ಬಾಹಿರ ಅಂತ ಹೇಳಿ ಸ್ವತಃ ಆರ್ ಬಿ ಐ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳ್ತದೆ ಇದರಾಗ ಒಬ್ಬ ಮಹಾಶಯ ನನಗೆ ಮೆಸೇಜ್ ಹಾಕಿದ್ದ ಏ ನಮ್ಮ ದಣಿಗಳು ಇದರಿಂದ ಕೊಟ್ಬಿಟ್ಟಾರೆ ಆರ್ ಬಿ ಐ ಇಂದ್ರೆ ದುಡ್ಡು ತರಿಸಿದಾರೆ ಅಂತೇಳಿ ಲೇ ಹುಚ್ಚಿ ತಮ್ಕೊಡ್ರಿ ಅರ್ಥ ಮಾಡ್ಕೊಳ್ರಿ ಆರ್ ಬಿ ಐ ಅದಕ್ಕೆ ಇಟ್ ಈಸ್ ಬ್ಯಾಂಕರ್ ಆಫ್ ದ ಬ್ಯಾಂಕ್ಸ್ ಅದು ಬ್ಯಾಂಕ್ಗಳಿಗೆ ಸಾಲ ಕೊಡುವಂತಹ ಬ್ಯಾಂಕ್ ಅದು ಯಾರೋ ನಿಮ್ಮ ದಣಿ ಹೇಳಿದರು ಇನ್ಯಾರೋ ಯಾರೋ ಹೇಳಿದರು ಅಂತ ಹೇಳಿ ದುಡ್ಡು ಕೊಡೋರುದಲ್ಲ ಸ್ವಲ್ಪ ಹೋಗಿ ತಿಳ್ಕೊಳ್ರಿ ನೂರ ಎಂಟು ನಿಯಮಗಳಿದಾವೆ ಯಾವ ರೀತಿ ಒಂದು ಬ್ಯಾಂಕಿಗೆ ಅದು ದುಡ್ಡು ರಿಲೀಸ್ ಮಾಡ್ಬೇಕಂತ ಹೇಳಿದ್ರು ಕೂಡ ಅದರ ಅನಗತ್ಯಕ್ಕೆ ತಕ್ಕಂತೆ ದುಡ್ಡನ್ನು ರಿಲೀಸ್ ಮಾಡ್ತಾರೆ ಸ್ವಲ್ಪ ಅರ್ಥ ಮಾಡಿಕೊಂಡು ಮಾತಾಡೋದು ಕಲಿಯಿರಿ ಇದು ಆರ್ ಬಿ ಐದ ನಿಯಮಗಳು ಇಷ್ಟಿದಾವೆ ಆ ನಂತರ ಇನ್ನು ಕೆಲವೊಬ್ಬರು ಕೇಳ್ತಾರೆ ಸರ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಪೊಲೀಸರು ದುಡ್ಡು ವಸೂಲಿ ಮಾಡುವಂಥದ್ದು ಬಡ್ಡಿ ಕಟ್ಟಿಸ್ಕೊಳ್ಳುವಂಥ ಏಜೆಂಟ್ರು ಅಲ್ಲ ಇದನ್ನು ನಾನು ಮಾತ್ರ ಹೇಳ್ತಾ ಇಲ್ಲ ಈ ರಾಜ್ಯದ ಹೈಕೋರ್ಟ್ ಹೇಳಿದೆ ಈ ದೇಶದ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಬ್ಯಾಂಕಿನ ಲೋನನ್ನ ಬಡ್ಡಿಯನ್ನ ಕಟ್ಟಿಸ್ಕೊಳ್ಳುವಂತ ಕೆಲಸ ಪೊಲೀಸರು ಮಾಡತಕ್ಕದ್ದಲ್ಲ ಅದು ಮಾಡಿದ್ರೆ ಪೊಲೀಸರದು ತಪ್ಪಾಗುತ್ತೆ ಅದು ಅಪರಾಧ ಪೊಲೀಸರು ಮಾಡುವಂತ ಅಪರಾಧ ಆಗುತ್ತೆ ಅಂತ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ಬೇಕಂತೇಳಿ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಇದನ್ನು ಕೂಡ ಇದರದ ರೂಲ್ಸ್ ಅಂಡ್ ನಿಯಮಗಳು ಎಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಎಲ್ಲ ನಿಮ್ಮ ಮೊಬೈಲ್ ಮುಂದೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅದನ್ನೆಲ್ಲ ದಯವಿಟ್ಟು ನೋಡ್ಕೊಳ್ರಿ ಅಥವಾ ನೀವು ಕೂಡ ಇದನ್ನು ನನ್ನ ಇಷ್ಟ ಅಲ್ಲ ವೆಬ್ಸೈಟ್ ಅಲ್ಲಿ ಕೂಡ ಇದೆ ಇವು ಯಾರಾದರೂ ಪೊಲೀಸರು ಇದರೊಳಗೆ ಇನ್ನೊಂದು ಹೇಳ್ತಾರೆ ಇದರೊಳಗೆ ಏನು ಆರ್ ಬಿ ಐ ರೂಲ್ಸ್ ಅಲ್ಲಿ ಇನ್ನೊಂದು ಹೇಳ್ತಾರೆ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಯಾರಾದರೂ ನಿಮಗೆ ಹಿಂಸೆ ಕೊಟ್ಟರೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬಹುದು ದೂರನ್ನು ದಾಖಲು ಮಾಡ್ಬೋದು ನಿಮಗೆ ಹಿಂಸೆ ಕೊಟ್ಟರೆ ಮನೆಗೆ ಬಂದು ಜಗಳ ತೆಗೆದರೆ ನೀವು ಅವ್ರ ಮೇಲೆ ದೂರು ದಾಖಲೆ ಮಾಡಬಹುದು ದೂರು ದಾಖಲು ಅದು ಕ್ಲಿಯರೆನ್ಸ್ ಆಗುವವರೆಗೆ ಇತ್ಯರ್ಥ ಆಗುವವರೆಗೆ ಅವ್ರು ನಿಮ್ಮ ಮನೆಗೆ ಬಂದು ಸಾಲ ಕೇಳುವಂಗಿಲ್ಲ ರೇ ನಿಮ್ಗೇನ್ರಿ ಗೊತ್ತು ಅವ್ರು ದೊಡ್ಡ ಧರ್ಮದ ಕೆಲಸ ಮಾಡ್ತಾರೆ ನಮ್ಮ ಧರ್ಮದ ಬಗ್ಗೆ ಯಾಕೆ ರೀ ನೀವು ಮಾತಾಡ್ತೀರಿ ಆ ನೂರಾರು ಸಾವಿರಾರು ಜನಕ್ಕೆ ಅವರು ಊಟಕ್ಕೆ ಹಾಕ್ತಾರೆ ಅವರು ಯೋಗ್ಯತೆ ಬಗ್ಗೆ ನಿಮ್ಗೆ ಏನು ಯೋಗ್ಯತೆ ಐತೆ ಅಂತೇಳಿ ಯಜಮಾನ ರೀ ತಾವು ದೊಡ್ಡವರಲ್ಲಿ ನಿಮಗೆ ಮರ್ಯಾದೆ ಕೊಟ್ಟು ಗೌರವ ಕೊಟ್ಟು ನಿಮ್ಮ ಪ್ರಶ್ನೆಗಳನ್ನು ನಾನು ಸ್ವಾಗತಿಸ್ತೇನೆ ಆದರೆ ಒಂದು ತಿಳ್ಕೊಳ್ರಿ ಇವರು ಅಕ್ಕಿ ಅನ್ನ ಕೊಟ್ಟಿದ್ದಾರೆ ಒಂದು ನೀವು ಒಂದು ಒಂದು ಅಕ್ಕಿ ಕಾಳು ಕೂಡ ಇವ್ರ ಮನೆಯಿಂದ ಕೊಟ್ಟಂಥವ್ರಲ್ಲ ಆನಂತರ ನಮ್ಮ ಈ ರಾಜ್ಯದಲ್ಲಿ ಸಾಕಷ್ಟು ದೇವಸ್ಥಾನಗಳು ಶೃಂಗೇರಿ ಮಠ ಐತೆ ಹೊರನಾಡು ಮಠ ಕೊಲ್ಲೂರು ಮೂಕಾಂಬಿಕೆ ಕುಕ್ಕೆ ಸುಬ್ರಹ್ಮಣ್ಯ ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ರಿ ನೂರಾರು ಮಠಗಳಿದೆ ಎಲ್ಲ ಜಾತಿಯ ಮಠಗಳಿದೆ ಎಲ್ಲರೂ ಕೂಡ ಅನ್ನ ದಾಸೋಹ ಮಾಡ್ತಾರೆ ಸ್ವತಃ ನಾನು ಕೂಡ ನಾಗನೂರು ಮಠದಲ್ಲಿ ಕಲ್ತವಂತ ನಾನು ಅಲ್ಲಿನೇ ಕಲ್ತಂಥವ್ರು ನಮಗೆ ಅನ್ನ ಹಾಕಿದ್ದಾರೆ ಅವರು ಅಭ್ಯಾಸನೂ ಹೇಳಿಕೊಟ್ಟಿದ್ದಾರೆ ಪುಸ್ತಕಗಳನ್ನು ಕೊಟ್ಟಿದ್ದಾರೆ ಇದುವರೆಗೂ ಕೂಡ ಒಂದು ರೂಪಾಯಿ ಬಡ್ಡಿ ದಂಧೆ ಮಾಡಿಲ್ಲ ಅವರು ಇದುವರೆಗೂ ಕೂಡ ಅದನ್ನು ವೆಬ್ಸೈಟ್ ಒಳಗೆ ಹಾಕಿ ನಾವು ದಾಸೋಹ ಮಾಡ್ತಾ ಇದ್ದೀವಿ ವೆಬ್ಸೈಟ್ ಒಳಗೆ ಹಾಕಿ ಒಳಗೆ ತೋರಿಸಿ ಪ್ರಚಾರ ತಗೊಂಡು ಮೀಟರ್ ಬಡ್ಡಿ ದಂಧೆ ಅಕ್ರಮ ಬಡ್ಡಿ ದಂಧೆ ಯಾರು ಕೂಡ ಮಾಡ್ತಾ ಇಲ್ಲ ಸಿರಿಗೆರೆ ಮಠ ಇರ್ಬೋದು ಸಿದ್ಧಗಂಗಾ ಮಠ ಸುತ್ತೂರು ಮಠ ಬಾಲಗಂಗಾಧರ ಸ್ವಾಮೀಜಿಗಳ ಮಠ ಹೋಗಿ ನೋಡ್ರಿ ಅಲ್ಲಿ ಶಿಕ್ಷಣಕ್ಕೆ ಅವರು ಶಿಕ್ಷಣನೂ ಕೊಡ್ತಾರೆ ಅಂದರೆ ಅಕ್ಷರ ಆಸೋಹನ ಮಾಡ್ತಾರೆ ಅನ್ನ ಆಸೋಹನ ಕೂಡ ಮಾಡ್ತಾರೆ ನಾಗ್ನೂರು ಮಠ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಯಾದಗಿರಿ ಕಲಬುರಗಿ ಒಳಗಡೆ ಸಾಕಷ್ಟು ಮಠಗಳಿದೆ ಪೀಠದ ಮಠ ಇದೆ ಎಲ್ಲ ವರ್ಗಗಳ ಮಠಗಳು ಕೂಡ ನಾವು ಅನ್ನ ಹಾಕ್ತೀವಿ ಅಂತೇಳಿ ಮೀಟರ್ ಬಡ್ಡಿ ದಂಧೆ ಮಾಡೋದಿಲ್ಲ ಆನಂತರ ಇದನ್ನು ಕೇಳಿ ನೀವು ಇದನ್ನು ಈ ಪುಸ್ತಕ ಇದನ್ನು ತೋರಿಸ್ತಾ ಇದ್ದೀನಿ ಇವರ ಮಾಡಿದಂತಹ ಕರ್ಮಕಾಂಡಗಳು ಇದರಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ ಎಲ್ಲಾ ದಾಖಲೆ ದಾಖಲೆ ಸಮೇತ ಹೇಳಿದ್ದಾರೆ ಅವರು ನಾಗರಿಕ ಸೇವಾ ಟ್ರಸ್ಟ್ ನಲ್ಲಿ ರಂಜನ್ ರಾಯ್ ಎರಡೂರು ಅಂತ ಹೇಳಿ ಮತ್ತೆ ಸೋಮನಾಥ್ ನಾಯಕರ ಟೀಮ್ ಏನಿದೆ ಅವರು ಎಲ್ಲಾ ದಾಖಲೆಗಳನ್ನು ಕೂಡ ಹೊರಗಡೆ ತೆಗೆದಿದ್ದಾರೆ ಆ ಧರ್ಮದ ಕಾರ್ಯ ಅಣ್ಣಪ್ಪ ಸ್ವಾಮಿ ಮಂಜುನಾಥ್ ಸ್ವಾಮಿ ಮುಂದಿಟ್ಟು ಎಷ್ಟು ಸರ್ಕಾರಿ ಜಮೀನನ್ನ ಹೊಡ್ಕೊಂಡಿದ್ದಾರೆ ಎಷ್ಟು ದಲಿತರ ಜಮೀನನ್ನ ಕಬ್ಬಳಿಸ್ಕೊಂಡಿದ್ದಾರೆ ದಲಿತರ ನೀರನ್ನ ಕಟ್ ಮಾಡಿದ್ದಾರೆ ಆ ದಲಿತರು ಮನೆಗೆ ಬರುವಂತ ನೀರು ಕಟ್ಟು ಮಾಡಿ ತಮ್ಮ ಹೊಲಕ್ಕೆ ತಮ್ಮ ಫಾರ್ಮ್ ಹೌಸಿಗೆ ಬಳಸ್ಕೊಂಡ್ರು ಅದನ್ನೆಲ್ಲವನ್ನು ಕೂಡ ದಾಖಲೆ ಸಮೇತ ಬಯಲಾದ ಹೆಗ್ಗಡೆ ಕರ್ಮಕಾಂಡ್ ಮುನ್ನೂರ ಮೂವತ್ನಾಲ್ಕು ಕೇಸ್ ಇದೆ ಅವ್ರ ಮೇಲೆ ಅದರ ಎಷ್ಟು ಕೋರ್ಟಲ್ಲಿ ತಹಶೀಲ್ದಾರ್ ಎ ಸಿ ಡಿ ಸಿ ಅವ್ರ ಲೆಕ್ಕ ಹಾಕಿದರೆ ಒಂದು ಸಾವಿರಕ್ಕಿಂತನೂ ಕೂಡ ಹೆಚ್ಚಿಗಿನ ಕೇಸ್ಗಳು ಇವರ ಮೇಲಿದೆ ಧರ್ಮದ ಬಗ್ಗೆ ಮಾತಾಡಿದ್ರಿ ನೀವು ನಿಮ್ಮ ಧರ್ಮ ನಮ್ಮ ಧರ್ಮ ಅಂತ ಹೇಳಿ ಇವ್ರು ಏನ್ ಹೇಳಿದ್ದಾರೆ ಅನ್ನೋದು ನಿಮ್ಗೆ ಅದನ್ನು ತೋರಿಸ್ಬಿಡ್ತೀನಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಂತವ್ರು ಇವರು ಹೆಗ್ಗಡೆ ಕುಟುಂಬದವರು ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದು ನಿಮ್ಗೆ ಬೇಕಂತ ಹೇಳಿದ್ರೆ ನಿಮ್ಗೆ ಕಳ್ಸ್ತೇನೆ ಪಿ ಡಿ ಎಫ್ ಮಾಡಿ ಕಳ್ಸಿಕೊಡ್ತೇನೆ ನಿಮ್ಗೆ ಅದನ್ನ ಏನ್ ಹೇಳಿದಾರೆ ಅಂತ ಹೇಳಿದ್ರೆ ಇದು ಮಂಜುನಾಥ ಸ್ವಾಮಿ ದೇವಸ್ಥಾನ ಹಿಂದೂಗಳದ್ದೇ ಅಲ್ಲ ಅದು ನಾವು ಹೆಗ್ಗಡೆ ಅನ್ನುವಂತಹ ಜೈನರ ಆಸ್ತಿ ಅದೊಂದು ಇನ್ಸ್ಟಿಟ್ಯೂಷನ್ ಜೈನರ ಆಸ್ತಿ ಹಿಂದೂಗಳದ್ದು ಅದಕ್ಕೆ ಸಂಬಂಧನೇ ಇಲ್ಲ ಅಂತ ಅವ್ರು ಹೇಳ್ತಾರೆ ನೀವು ಹೇಳ್ತಾ ಇದ್ರಿ ನಮ್ಮ ಧರ್ಮದವ್ರು ಅಂತ ಹೇಳ್ತಾ ಇದ್ರಿ ಧರ್ಮ ಎಲ್ಲಿ ಬಂತ್ರಿ ಇಲ್ಲಿ ನಾವು ಕೇಳ್ತಾ ಇರೋದು ಅವ್ರು ಮಾಡ್ತಾ ಇರುವಂತ ಅಕ್ರಮ ಆ ವೇದವಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣ ಅವ್ರ ತಲೆ ಮೇಲೆ ಐತೆ ಪದ್ಮಲತಾ ಪ್ರಕರಣ ಅವ್ರ ತಲೆ ಮೇಲೆ ಐತೆ ಸೌಜನ್ಯ ಪ್ರಕರಣ ಅವ್ರ ತಲೆ ಮೇಲೆ ಐತೆ ಆನೆ ಮಾವತನ ಕೇಸು ಮೊನ್ನೆ ಹೈಕೋರ್ಟ್ ಆರ್ಡರ್ ಮಾಡಿದೆ ಅದ್ರ ವರದಿ ಪೂರ್ತಿ ತಗೊಳ್ಳಿ ಅಂತ ಹೇಳಿ ಇಷ್ಟೆಲ್ಲಾ ಹಗ ಕೊಲೆ ಅತ್ಯಾಚಾರದ ಹಗರಣ ಅವ್ರ ತಲೆ ಮೇಲೆ ಐತೆ ಧರ್ಮದ ಬಗ್ಗೆ ದಯವಿಟ್ಟು ಸ್ವಲ್ಪ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ತೀರಿ ಯಜಮಾನ್ರೆ ಹಾಂ ಎಲ್ಲರೂ ನಾವೆಲ್ಲ ದೇವರು ನಂಬವ್ರೆ ನಾವು ಕೂಡ ಮಂಜುನಾಥ ಸ್ವಾಮಿ ಭಕ್ತರು ಈಶ್ವರ ನಮ್ಮ ಮನೆ ದೇವರು ಅದು ತಮಗೆ ಗೊತ್ತಿರಲಿ ಈಗ ಒಂದು ಪ್ರಶ್ನೆ ಬರ್ತದೆ ಏನಂತ ಹೇಳಿದರೆ ಹೌದಪ್ಪ ಇಷ್ಟೆಲ್ಲ ಮಾತಾಡ್ತೀರಿ ಮತ್ತು ನಮಗೆ ಸಾಲ ಬೇಕಂದ್ರೆ ಕೊಡೋರು ಯಾರು ನೀವು ಕೊಡ್ತೀರೇನೋ ಅಂತ ಕೇಳ್ತಾ ಇದ್ದಾರೆ ಭಾಳ ಸರಿಯಾದ ಪ್ರಶ್ನೆ ಅದು ನಮಗೆ ಸಾಲ ಬೇಕಂತ ಹೇಳಿದರೆ ಯಾರು ಕೊಡೋರಪ್ಪ ನೀವು ಕೊಡ್ತೀರಾ ಹಾಂ ನಮ್ಗೆ ಸಾಲ ಬೇಕು ಮನೆ ಕಟ್ಟಕ್ಕೆ ಬೇಕು ಅದಕ್ಕೆ ಬೇಕು ಇದಕ್ಕೆ ಬೇಕು ಸಾಲ ನೀವು ಕೊಡ್ತೀರೇನಪ್ಪ ಅಂತ ಕೇಳ್ತಾರೆ ಅದಕ್ಕೇನು ಉತ್ತರ ಕೊಡಬೇಕು ನೀವು ಹೇಳ್ರಿ ಅಂತ ಹೇಳ್ತಾರೆ ಎರಡು ದಾರಿ ಅದಾವೆ ಈಗ ಆಲ್ರೆಡಿ ನಾವು ತಜ್ಞರ ಜೊತೆಗೂ ಕೂಡ ಮಾತಾಡಿ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಈ ನಾಗರಿಕ ಸೇವಾ ಟ್ರಸ್ಟ್ ಅವರು ಕೂಡ ಮಾಡಿದ್ದಾರೆ ಆನಂತರ ಅನೇಕ ಈ ಪ್ರತಿ ಜಿಲ್ಲೆ ಹೋಬಳಿ ಮಟ್ಟ ತಾಲೂಕು ಮಟ್ಟದಲ್ಲಿ ಫೈನಾನ್ಸ್ ಕಾರ್ಪೊರೇಷನ್ಗಳಿದೆ ಕೋಆಪರೇಟಿವ್ ಸೊಸೈಟಿ ಇದೆ ಇವರು ಇರೋದಕ್ಕೆ ಯಾರನ್ನೂ ಕೂಡ ಅವರು ಬರೋದಕ್ಕೆ ಬಿಡೋದಿಲ್ಲ ಈ ಜಾಲಿ ಕಂಠಿ ಇದ್ದಂಗಿದು ಇದು ಬೇರೆ ಯಾರನ್ನು ಬೆಳೆಯೋಕೆ ಬಿಡುವುದಿಲ್ಲ ಈ ಸಂಘಗಳ ಈ ಧರ್ಮಸ್ಥಳ ಸಂಘ ಇದೆಯಲ್ಲ ಜಾಲಿ ಕಂಠಿ ಇದ್ದಂಗೆ ಇದು ಮುಳ್ಳಿನ ಕಂಠಿ ಇದ್ದಂಗೆ ಅದರಿಂದ ಯಾರಿಗೂ ಪ್ರಯೋಜನ ಆಗೋದಿಲ್ಲ ಎಲ್ಲಿ ಜಾಲಿ ಕಂಟಿ ಅಲ್ಲಿ ಆ ಏನೂ ಬೆಳೆಯೋಕ್ಕೆ ಬಿಡುವುದಿಲ್ಲ ಸಾಕಷ್ಟು ಕೋಆಪರೇಟಿವ್ ಸೊಸೈಟಿ ಅದಾವ ಅಲ್ಲಿಂತ ದಯವಿಟ್ಟು ತೊಗೊಳ್ಳಿ ಒಂದಿಷ್ಟು ಡಾಕ್ಯುಮೆಂಟ್ ಬೇಕು ಅದನ್ನು ಕೊಡಲೇಬೇಕು ನೀವು ಆ ಇವರು ಕೂಡ ಡಾಕ್ಯುಮೆಂಟ್ ಎಲ್ಲ ನೀವು ಒಂದು ದಿನದ ಸುಖಕ್ಕೆ ಒಂದು ದಿನಕ್ಕೆ ಏನೋ ಒಂದು ಐವತ್ತು ಸಾವಿರ ಕೊಟ್ಟರು ಲಕ್ಷ ಕೊಟ್ಟರು ಅಂತ ಹೇಳಿ ಇಡೀ ಜೀವನ ನೀವು ನಿಮ್ಮ ಮಕ್ಕಳು ಕೂಡ ಅವರು ಜೀತ ಮಾಡುವಂಥ ಪರಿಸ್ಥಿತಿಗೆ ತಗೊಳಕ್ಕೆ ಹೋಗಬೇಡಿ ಎರಡನೇದು ಇಡೀ ಎಲ್ಲ ಗ್ರಾಮದ ಯುವಕರಿಗೆ ನಾನು ಹೇಳ್ತಾ ಇದ್ದೀನಿ ಇವರೇನು ಸಿ ನಾವು ಬ್ಯಾಂಕ್ ನಿಂತರ ಕೊಡಿಸ್ತೀವಿ ಅಂತ ಹೇಳ್ತಾರಲ್ಲ ಬ್ಯಾಂಕಿನಿಂದ ಸಿ ಪಾಲಿಸಿ ಮುಖಾಂತರ ಅವರಿಷ್ಟೇ ದೊಡ್ಡ ದೊಡ್ಡ ಧರ್ಮಸ್ಥಳದ ಧರ್ಮದರ್ಶಿಗಳು ಅಥವಾ ದೊಡ್ಡ ದೊಡ್ಡ ದೇವಸ್ಥಾನದವರು ಅಥವಾ ಎಂ ಪಿಗಳೇ ಕೊಡಿಸಬೇಕು ಮಿನಿಸ್ಟರ್ ಕೊಡಿಸಬೇಕು ಅಂತಲ್ಲ ಜನಸಾಮಾನ್ಯರು ಕೂಡ ಬಿ ಸಿ ಯೋಜನೆಯಿಂದ ಒಂದು ಅದ್ಭುತ ಯೋಜನೆ ಬ್ಯಾಂಕ್ನವರು ಮಾಡಿದಂಥ ನಾವು ಬ್ಯಾಂಕ್ಗಳಿಗೆ ಅಪ್ರಿಷಿಯೇಟ್ ಮಾಡಬೇಕು ಆರ್ ಬಿ ಐಗೆ ಅಪ್ರಿಷಿಯೇಟ್ ಮಾಡಬೇಕು ಒಳ್ಳೆ ಯೋಜನೆ ಅದು ಜನಸಾಮಾನ್ಯರು ಕೂಡ ನೀವು ಅದನ್ನ ಜನಗಳಿಗೆ ಸಾಲವನ್ನು ಕೊಡಿಸಬಹುದು ಯಾರ್ಯಾರು ಕೊಡಿಸಬಹುದು ಅಂತ ಹೇಳಿದ್ರೆ ರಿಟೈರ್ಡ್ ಬ್ಯಾಂಕ್ ಎಂಪ್ಲಾಯ್ ಎಕ್ಸ್ ಸರ್ವಿಸ್ ಮನ್ ರಿಟೈರ್ಡ್ ಗೌರ್ಮೆಂಟ್ ಎಂಪ್ಲಾಯ್ ರಿಟೈರ್ಡ್ ಟೀಚರ್ಗಳು ಕೊಡಬಹುದು ಆನಂತರ ಇಂಡಿವಿಜುವಲ್ ಕಿರಾಣಿ ಅಂಗಡಿ ಓನರ್ಗಳು ಕೊಡಬಹುದು ಆನಂತರ ಅಥರೈಸ್ಡ್ ಪೋಸ್ಟ್ ಆಫೀಸ್ ಆನಂತರ ಪಿಗ್ಮಿ ಕಲೆಕ್ಟ್ ಮಾಡೋರು ಕೊಡಿಸಬಹುದು ಆನಂತರ ಬ್ಯಾಂಕ್ ಯಾರು ಸೂಟೇಬಲ್ ಅಂತ ಹೇಳಿದ್ರೆ ಅವ್ರು ಕೊಡಬಹುದು ಆದರೆ ಕರ್ನಾಟಕದೊಳಗೆ ಲಾಭ ಆಗ್ತಾ ಇಲ್ಲ ಯಾಕಂದ್ರೆ ಇವರು ಬಹಳ ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದಾರೆ ಬ್ಯಾಂಕ್ಗಳಿಗೆ ಏ ಬೇರೆಯವ್ರು ಕೊಡಬೇಡ್ರಿ ನಾವು ಇಷ್ಟೇ ಮಾಡ್ತೀವಿ ಬೇರೆಯವರಿಗೆ ಏಜೆನ್ಸಿ ಲೈಸೆನ್ಸ್ ಕೊಡಬೇಡ್ರಿ ಅಂತ ಹೇಳಿ ಲೈಸೆನ್ಸ್ ಯಾರು ಬೇಕಾದರೂ ತಗೋಬಹುದು ದಯವಿಟ್ಟು ಬಿ ಸಿ ಪಾಲಿಸಿಯನ್ನು ಓದಿ ನಿರುದ್ಯೋಗಿ ಯುವಕರು ಯಾರಿದ್ದಾರೆ ನಿಮ್ಗೊಂದು ಪಾರ್ಟ್ ಟೈಮ್ ಜಾಬ್ ಆಗುತ್ತದು ನೀವು ಮಾಡಬಹುದು ಅದನ್ನ ನೀವು ಯಾಕೆ ದಯವಿಟ್ಟು ನಿಮ್ಮ ಊರಿನಲ್ಲಿರೋ ಸಂಸ್ಥೆಗಳನ್ನ ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಂಸ್ಥೆಗಳನ್ನ ಬೆಳೆಸಿ ನಿಮ್ಮ ಈ ಊರಿನ ಯುವಕರಿಗೆ ಬೆಳೆಸಿ ಹಾ ಇವ್ರೇನೋ ದೊಡ್ಡದಾಗಿ ಹೇಳ್ಕೊಂಡು ನಾವು ಸಾವಿರಾರು ಕೋಟಿ ತಗೊಂಡು ಬಿಟ್ವಿ ಅಂತಂದು ಹೇಳೋರು ಆ ಮೀಟರ್ ಬಡ್ಡಿ ವಸೂಲಿ ಮಾಡೋರ್ಗೆ ಯಾಕೆ ನೀವು ಬೆಳೆಸ್ತೀರಿ ಜಾಲಿಕಂಟಿ ಅದು ಯಾರನ್ನು ಬೆಳೆಸಕ್ ಕೊಡೋದಿಲ್ಲ ಇದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇಷ್ಟು ತಮ್ಮ ಮುಂದೆ ಹೇಳೋದಿತ್ತು ಇನ್ನೂ ಹೇಳೋದು ಸಾಕಷ್ಟಿದೆ ಈ ಸೇವಾ ಪ್ರತಿನಿಧಿಗಳು ಬಹಳಷ್ಟು ನಂತ್ಕೊಂಡಿದ್ದಾರೆ ಅವರು ಕೂಡ ನಮಗೆ ಫೋನ್ ಮಾಡ್ತಾ ಇದ್ದಾರೆ ಸ್ವಲ್ಪ ದಿನದಲ್ಲೇನೆ ಅದ್ರ ಬಗ್ಗೆ ಇನ್ನೂ ಮಾಹಿತಿಯನ್ನು ಕೊಡ್ತೀನಿ